ಎಲ್ಲರಿಗೂ ನಮಸ್ಕಾರ. ಅಮೃತವರ್ಷಿಣಿ ಶ್ರೀಮಾತೆ ಜಗನ್ಮಾತೆಯ ಪ್ರತಿರೂಪ. ಪತಿದೇವನನ್ನು ಬೀಳ್ಕೊಟ್ಟು ಶಾರದೆ ತನ್ನ ಪ್ರೀತಿಯ ತವರಿಗೆ ಮರಳಿದ್ದಾಳೆ. ತಾಯಿ ತಂದೆಯರ, ತಮ್ಮಂದಿರ ಮತ್ತು ಓರಗೆಯವರ ಸ್ನೇಹ ಸೌಹಾರ್ದಯುತ ವಾತಾವರಣದಲ್ಲಿ ಇಂದಿನಂತೆಯೇ ಮನೆಯ ಹಿರಿಮಗಳಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾಳೆ. ಅವಳೊಳಗೆ ಒಂದು ಅನಿರ್ವಚನೀಯ ಆನಂದದ ಬುಗ್ಗೆ ಸುಮ್ಮನೆ ಉಕ್ಕಿ ಹರಿಯುತ್ತಿದೆ. ಎಣೆಯಿಲ್ಲದ ಭಾಗ್ಯದ ಹಕ್ಕುದಾರಳು ನಾನು ಎನ್ನುವ ಭಾವ ತುಂಬಿದೆ. ಅವಳ ನಡೆ ನುಡಿಯೊಂದೊಂದರಲ್ಲೂ ಆ ಭಾವ ಪ್ರಜ್ವಲಿಸುತ್ತಿದೆ. ಹೀಗೆ ಶಾರದೆ ತನ್ನಲ್ಲೇ ತಾನು ಮಗ್ನಳಾಗಿ ದಿನಗಳನ್ನು ಕಳೆಯುತ್ತಾ ಇದ್ದಾಳೆ. ಆದರೆ ಜಯರಾಮ್ ಬಾಟಿಯಲ್ಲಿರುವುದು ಅವಳ ಶರೀರ ಮಾತ್ರ. ಅವಳ ಮನಸ್ಸು ಅತ್ತ ದಕ್ಷಿಣೇಶ್ವರದಲ್ಲಿರುವ ಪತಿದೇವನ ಪಾದ ಪದ್ಮಗಳಲ್ಲಿ ಸೇರಿಬಿಟ್ಟಿದೆ. ಅವರನ್ನು ಯಾವಾಗ ಕಂಡೇನು, ಯಾವಾಗ ಅವರ ಸನಿಹದಲ್ಲಿರುವ ಸೌಭಾಗ್ಯ ನನ್ನದಾಗುತ್ತದೆ ಎಂದು ಮನಸ್ಸಿನಲ್ಲಿ ಪ್ರಬಲವಾದ ಒಂದು ಇಚ್ಛೆಯನ್ನು ಇಟ್ಟುಕೊಂಡಿದ್ಲು. ಆದರೆ ಜೊತೆಗೊಂದು ಸಂದೇಹ, ಇಷ್ಟು ದಿನಗಳಾದರೂ ಅವರೇಕೆ ಬರಲಿಲ್ಲ, ಬಂದು ನನ್ನನ್ನು ಕರೆದೊಯ್ಯಲಿಲ್ಲ, ನನ್ನನ್ನೇನಾದರೂ ಮರೆತು ಬಿಟ್ಟರೆ? ಬಳಿಕ ಛೇ, ಎಲ್ಲಿಯಾದರೂ ಉಂಟೆ? ಹಿಂದೆ ನನ್ನನ್ನು ಕಂಡಾಗ ಅವರು ತೋರಿದ ಅಲೌಕಿಕ ಪ್ರೀತಿ ಎಂಥದು! ಮೈ ನವಿರೇಳುವುದಲ್ಲ. ಅಂಥವರು ನನ್ನನ್ನು ಮರೆತಿರಲು ಸಾಧ್ಯವೇ? ಹಾಗಾದರೆ ಅವರಿನ್ನೂ ಬರಲಿಲ್ಲ ಯಾಕೆ? ಬರುತ್ತಾರೆ ತಾಳು, ಸಮಯ ಬರುತ್ತದೆ. ಅದು ಬಂದೊಡನೆ ನೀನು ಅವರಲ್ಲಿಗೆ ಹೋಗುವೆ. ಈ ನಂಬಿಕೆಯ ಬಲದಿಂದಲೇ ಅವಳು ದೃಢತೆ ತಂದುಕೊಂಡು ದಿನಗಳನ್ನು ಎಣಿಸತೊಡಗಿದಳು. ಸೆಕೆಗಾಲ ಕಳೆಯಿತು, ಮಳೆಗಾಲ ಮುಗಿಯಿತು, ಚಳಿಗಾಲವೂ ಬಂತು. ಆದರೆ ಶಾರದೆಗೆ ಮಾತ್ರ ಈ ಸೆಕೆಗಾಲದಲ್ಲಿ ಎಷ್ಟು ಬಿಸಿಲು ಕಾಯಿತು, ಮಳೆಗಾಲದಲ್ಲಿ ಎಷ್ಟು ಮಳೆ ಬಿತ್ತು, ಚಳಿಗಾಲ ಯಾವ ದಿನದಿಂದ ಪ್ರಾರಂಭ ಆಯಿತು ಎನ್ನುವುದರ ಕಡೆಗೆ ಗಮನವೇ ಇರಲಿಲ್ಲ. ಅವಳ ಮನಸ್ಸೆಲ್ಲ ಯಾವುದೋ ಒಂದು ಶುಭ ಸಮಾಚಾರವನ್ನು ನಿರೀಕ್ಷಿಸಿಕೊಂಡಿದೆ. ಯಾರಾದರೂ ಪುಣ್ಯಾತ್ಮರು ತಾನು ಬಯಸಿದಂಥ ಶುಭ ಸಮಾಚಾರವನ್ನು ತಂದು ಹೇಳಿಯಾರೇ ಎಂದು ಅವಳ ಕಿವಿಗಳು ಸದಾ ಚುರುಕಾಗಿರ್ತಿದ್ವು. ಹೀಗೆಯೇ 4 ಸುದೀರ್ಘ ವರ್ಷಗಳು ಕಳೆದವು.
ಈ ಮಧ್ಯೆ ಜಯರಾಂಬಾಟಿಯ ಶಾಂತ ವಾತಾವರಣದಲ್ಲಿ ಒಂದು ಗಾಳಿ ಸುದ್ದಿ ನುಸುಳಿಕೊಂಡು ಬಂತು. ಶಾರದೆಯ ಗಂಡನಿಗೆ ಸ್ವಲ್ಪ ಅರಳು ಮರಳು ಎಂದು. ಬಹು ಬೇಗನೆ ಅದು ಕಿವಿಯಿಂದ ಕಿವಿಗೆ ಹರಡಿ ಹಳ್ಳಿಯ ಹೆಂಗಸರ ದಿನನಿತ್ಯದ ಹರಟೆಯ ವಿಷಯವಾಯಿತು. ನಾಲ್ಕು ಜನ ಸೇರಿದ್ರೆಂದರೆ ಇದೇ ಮಾತು. ಕೇಳಿದ್ರೇನ್ರಿ, ನಮ್ಮ ಶಾರದೆಯ ಯಜಮಾನರಿಗೆ ಅರಳು ಮರಳಂತೆ. ಯಾರು? ನಮ್ಮ ಮುಖರ್ಜಿಗಳ ಅಳಿಯ ತಾನೇ, ಅವ್ರಿಗೇನು ಬಂತ್ರಿ? ಒಳ್ಳೆಯ ಲಕ್ಷಣವಾಗಿದ್ರಲ್ಲ, ಇಲ್ಲಿಗೆ ಬಂದಾಗ ಚೆನ್ನಾಗೇ ಇದ್ದರು. ಚೆನ್ನಾಗೇನು ಬಂತು ಬಿಡಿ, ಸ್ವಲ್ಪ ಹಾಗೆ ಸ್ವಲ್ಪ ಹೀಗೆ. ನೋಡಿದವರೇ ಬಂದು ಹೇಳಿದ್ರಲ್ಲ ಅವರ ವಿಷಯ ಎಲ್ಲ. ಓ ಹಾಗೇನೋ, ಅಂತೂ ಆಕೆನ ಹುಚ್ಚನಿಗೆ ಗಂಟು ಹಾಕಿಬಿಟ್ರು ಅನ್ನಿ. ಏನು ಕರ್ಮವೋ, ಹೋಗಲಿ ಬಿಡಿ, ನಮಗೆ ಯಾಕೆ ಅವರ ಸುದ್ದಿ? ಪತಿಯ ಕುರಿತಾಗಿ ಶುಭ ಸಮಾಚಾರವನ್ನೇ ನಿರೀಕ್ಷಿಸಿಕೊಂಡು ಕುಳಿತಿದ್ದ ಶಾರದೆಗೆ ಇಂಥ ಮಾತೆಲ್ಲ ಕಿವಿಗೆ ಬಿದ್ದಾಗ ಹೇಗಾಗಿರಬೇಡ, ಇದೇನಪ್ಪ ಇದು, ಈ ಜನರು ಅನ್ನುತ್ತಿರುವುದೆಲ್ಲ ನಿಜವೇ ಎಂದು ದಿಗ್ಭ್ರಾಂತಳಾಗ್ತಾಳೆ. ಲೋಕದ ಜನ ಮಾತಾಡುವುದೇ ಹೇಗೆ ಎಂದು ತಿಳಿಯುವಂಥ ಪ್ರಬುದ್ಧತೆ ಈ ಮುಗ್ಧ ಬಾಲಕಿಗೆ ಹೇಗೆ ಬರಬೇಕು? ಅವಳಿಗೆ ಕೆಲಸ ಕಾರ್ಯಗಳಲ್ಲಿನ ಆಸಕ್ತಿ ತಪ್ಪಿ ಹೋಯಿತು. ಮಾಡಿದರೂ ಸುಮ್ಮನೆ ಯಾಂತ್ರಿಕವಾಗಿ ಒಂದಿಷ್ಟು ಕೆಲಸಗಳನ್ನು ಮಾಡ್ತಾ ಇದ್ಲು. ವಿರಹ ವೇದನೆ ಹೃದಯವನ್ನು ಒಳ ಒಳಗೆ ಕೊರೆದು ಕತ್ತರಿಸ್ತಾ ಇತ್ತು. ಇದರ ಮಧ್ಯೆ ಆ ಹಳ್ಳಿ ಹೆಂಗಸರು ಅವಳಿಗೆ ಸಹಾನುಭೂತಿ ತೋರಿಸಲು ಬೇರೆ ಪ್ರಯತ್ನ ಮಾಡ್ತಾಯಿದ್ರು. ಆದರೆ ಆ ಮಂದ ಮತಿಗಳಿಗೆ ಶಾರದೆಯ ಸೂಕ್ಷ್ಮ ಸಂವೇದನಾಶೀಲತೆ ಹೇಗೆ ಗೊತ್ತಾಗಬೇಕು? ಇಂಥವರಿಂದೆಲ್ಲ ದೂರವಿರಲು ಶಾರದೆ ಸದಾ ಮನೆಯೊಳಗೇ ಇದ್ದು ಒಂದಲ್ಲ ಒಂದು ಕೆಲಸದಲ್ಲಿ ಮಗ್ನಳಾಗಿರ್ತಾ ಇದ್ಲು. ಆದರೆ ಅಲ್ಲಿಗೂ ಹುಡುಕಿಕೊಂಡು ಬಂದು ಹಿಂಸಿಸೋರು ಕೆಲವರು. ಏನಮ್ಮ ಶ್ಯಾಮ್ ಸುಂದರಿ, ನಿನ್ನ ಅಳಿಯನಿಗೆ ಹುಚ್ಚು ಹಿಡಿದು ಬಿಟ್ಟಿದೆಯಂತೆ, ಯಾರಿಂದಲೋ ತಿಳಿಯಿತು. ಪಾಪ, ಏನು ಮಾಡುವುದು, ಎಲ್ಲ ಅನುಭವಿಸಲೇಬೇಕಲ್ಲ. ಈ ಆಕ್ರಮಣದಿಂದಲೂ ತಪ್ಪಿಸಿಕೊಳ್ಳಲು ಶಾರದೆ ಕೆಲವೊಮ್ಮೆ ತನ್ನ ಪರಿಚಿತಳಾದ ಭಾನು ಅತ್ತೆ ಮನೆಗೆ ಹೋಗ್ತಿದ್ಲು. ಆ ಹಳ್ಳಿಯಲ್ಲೆಲ್ಲ ಆಕೆಗೆ ತುಂಬ ಆತ್ಮೀಯಳಾದವಳೆಂದರೆ ಇವಳೊಬ್ಬಳೆ. ಇವಳು ಅತ್ಯಂತ ಶುದ್ಧ ಸಾತ್ವಿಕ ಜೀವಿ. ಇವಳಿಗೊಂದು ವಿಶೇಷ ಅಂತರ್ದೃಷ್ಟಿ ಇತ್ತು. ಶ್ರೀರಾಮಕೃಷ್ಣರ ದಿವ್ಯತೆಯನ್ನು ಕೆಲಮಟ್ಟಿಗೆ ಕಂಡುಕೊಂಡಿದ್ಲು ಈಕೆ. ಶಾರದೆ ಬಂದು ತನ್ನ ಅಳಲನ್ನು ತೋಡಿಕೊಂಡ್ರೆ, ಅಯ್ಯೋ ಇಷ್ಟಕ್ಕೆಲ್ಲ ಎದುರುಬಿಟ್ಟಿಯೇನೇ ನೀನು, ಚಿಂತಿಸಬೇಡ, ಈ ಜನಗಳ ಮಾತೆಲ್ಲ ಶುದ್ಧ ಸುಳ್ಳು, ನಿನ್ನ ಗಂಡನಿಗೇನೂ ಆಗಿಲ್ಲ ಎಂದು ಸಮಾಧಾನ ಮಾಡ್ತಾಯಿದ್ಲು. ಅಲ್ಲದೆ ಶ್ಯಾಮಸುಂದರಿಗೂ ಹೇಳ್ತಾ ಇದ್ಲು, ನೋಡಮ್ಮ, ನಿನ್ನ ಅಳಿಯ ಯಾರು ಅಂತ ತಿಳಿದಿದ್ದಿ, ಅವರು ಸಾಕ್ಷಾತ್ ಶಿವ.
ಸಾಕ್ಷಾತ್ ಕೃಷ್ಣ. ಈಗ ನೀನು ನನ್ನ ಮಾತನ್ನು ನಂಬದೇ ಹೋಗಬಹುದು, ಆದರೆ ನೋಡ್ತಾ ಇರು, ಮುಂದೆ ನಿನಗೇ ತಿಳಿಯುತ್ತದೆ. ಭಾನುಹತ್ಯೆಯನ್ನು ಶ್ರೀರಾಮಕೃಷ್ಣ ಶಾರದಾದೇವಿಯವರನ್ನು ಹರ ಗೌರಿ ಸ್ವರೂಪರೆಂದು ಗುರುತಿಸಲು ಅಂದೇ ಸಮರ್ಥರಾಗಿದ್ದರು. ಆದರೆ ಅವಳು ಸ್ವಲ್ಪ ಆವೇಶಪರಳಾದ ಹೆಂಗಸು. ಆದ್ದರಿಂದ ಅವಳ ಮಾತನ್ನು ಯಾರೂ ಅಷ್ಟಾಗಿ ಕಿವಿ ಮೇಲೆ ಹಾಕೊಳ್ತಾ ಇರಲಿಲ್ಲ. ಅದು ಹೇಗೆ ಇದ್ದರೂ ಶಾರದೆಗೆ ಮಾತ್ರ ಆ ಇಡೀ ಹಳ್ಳಿಯಲ್ಲೆಲ್ಲ ಒಂದು ಆತ್ಮೀಯ ಆಶ್ರಯ ಸ್ಥಾನವೆಂದರೆ ಭಾನು ಅತ್ತೆ ಮನೆಯೇ. ಆದರೆ ಹೀಗೆಯೇ ಎಷ್ಟು ದಿನವೆಂದು ಕಳೆಯಲಾದೀತು? ಎಷ್ಟು ದಿನ ತಾನೇ ಜನರ ಕಣ್ಣಿಂದ ತಪ್ಪಿಸಿಕೊಂಡು ಆತ್ಮರಕ್ಷಣೆಯನ್ನು ಮಾಡಿಕೊಳ್ಳಲು ಸಾಧ್ಯ ಆಗುತ್ತೆ? ಜನ ಏನೇ ಅಂದರೂ ಶಾರದೆಯ ಅಂತರಂಗಕ್ಕೆ ಮಾತ್ರ ಚೆನ್ನಾಗಿ ಗೊತ್ತಿತ್ತು, ಇದೆಲ್ಲ ಕೇವಲ ಕಾಡು ಹರಟೆಯ ಮಾತುಗಳು. ತನ್ನ ಪತಿ ಎಂದಿಗೂ ಹುಚ್ಚರಾಗಿರಲು ಸಾಧ್ಯವೇ ಇಲ್ಲ. ಏಕೆಂದರೆ ತನ್ನ ಪತಿದೇವನ ನೆನಪಿನ್ನು ಆಕೆಯ ಮನದಲ್ಲಿ ಹಚ್ಚ ಹಸರಾಗಿದೆ. ಹಿಂದೆ ಅವರ ಸಾನ್ನಿಧ್ಯದಲ್ಲಿದ್ದಾಗ ತಾನು ಅನುಭವಿಸಿದಂತಹ ಶಾಂತಿ ಸಮಾಧಾನವೆಂಥದು, ಅವರ ಹೃದಯ ವೈಶಾಲ್ಯವೆಷ್ಟು, ಅವರ ಮಾತಿನ ಸ್ವಾರಸ್ಯ, ಹಾಸ್ಯ ಪ್ರವೃತ್ತಿ, ಇವುಗಳಿಂದೆಲ್ಲ ಜನರಿಗೆ ಉಂಟಾಗುತ್ತಿದ್ದ ಸಂತಸವೆಷ್ಟು. ಅವರ ಅಸಾಮಾನ್ಯ ಆಧ್ಯಾತ್ಮಿಕ ವ್ಯಕ್ತಿತ್ವದಿಂದ ಸ್ವತಃ ತನ್ನ ಮೇಲುಂಟಾದ ಪರಿಣಾಮವೆಂಥದು. ಇದನ್ನೆಲ್ಲ ಭಾವಿಸಿದಾಗ ಇಂಥ ವದಂತಿ ಹೇಗೆ ಹುಟ್ಟಿಕೊಂಡು ಬಿಟ್ಟಿತು ಎಂಬ ಆಶ್ಚರ್ಯ ಶಾರದೆಗೆ. ಆದರೂ ಇಷ್ಟೊಂದು ಜನ ಹೇಳ್ತಾ ಇರುವಾಗ ಏನಾದರೂ ಸತ್ಯವಿರಬಹುದೇ? ವಿಧಿಯ ಇಚ್ಛೆಯಂತೆ ಒಂದು ವೇಳೆ ಅದೇನಾದರೂ ನಿಜವಾಗಿದ್ದಲ್ಲಿ ತಾನಿಲ್ಲಿ ಸುಮ್ಮನಿರುವುದು ಸರಿಯೇ? ಹೋಗಿ ಅವರ ಬಳಿಯಿದ್ದು ಆರೈಕೆ ಮಾಡಬೇಕಾದ್ದು ನನ್ನ ಆದ್ಯ ಕರ್ತವ್ಯವಲ್ಲವೇ? ಹೀಗೆ ಶಾರದೆಯ ಹೃದಯ ಚಡಪಡಿಸ್ತಾ ಇತ್ತು. ಆದರೆ ಆಕೆಯ ಮನಸ್ಥಿತಿಯನ್ನು ಯಾರೂ ಅರಿಯಲಾರದವರು. ಅಂತೂ ಭಗವದಿಚ್ಛೆಯಿಂದ ಅದಕ್ಕೊಂದು ಅವಕಾಶ ತಾನಾಗಿಯೇ ಒದಗಿ ಬಂತು. ಅದು 1872ನೇ ಮಾರ್ಚ್ ತಿಂಗಳು. ಕೆಲವೇ ದಿನಗಳಲ್ಲಿ ಶ್ರೀ ಚೈತನ್ಯ ಜಯಂತಿ. ಬಂಗಾಳದಲ್ಲಿ ಇದನ್ನು ದೋಲ ಪೂರ್ಣಿಮೆ ಅಥವಾ ದೋಲೋತ್ಸವ ಎಂದು ಕರೀತಾರೆ. ಆ ಪವಿತ್ರ ದಿನದಂದು ಗಂಗಾ ಸ್ನಾನ ಮಾಡಲು ಬಂಗಾಳದ ಬಹುದೂರದ ಪ್ರದೇಶಗಳಿಂದ ಭಕ್ತಾದಿಗಳು ಕಲ್ಕತ್ತಕ್ಕೋ ಇತರ ಸ್ಥಳಗಳಿಗೂ ಹೋಗ್ತಾರೆ. ಆ ವರ್ಷ ಶಾರದೆಯ ದೂರದ ಬಂಧುಗಳು ಕೆಲವರು ಕಲ್ಕತ್ತಕ್ಕೆ ಹೊರಟಿದ್ರು. ಇಂಥ ಅವಕಾಶಕ್ಕಾಗಿಯೇ ಕಾಯ್ತಾ ಇದ್ದಂಥ ಶಾರದೆ ತನ್ನನ್ನು ಕರೆದುಕೊಂಡು ಹೋಗಬೇಕೆಂದು ಅವರಲ್ಲೊಬ್ಬ ಮಹಿಳೆಯನ್ನು ನೇರವಾಗಿ ತಂದೆಯ ಬಳಿಯೇ ಹೇಳಿಕೊಳ್ಳಲು ನಾಚಿಕೆ ಆಕೆಗೆ. ಇದನ್ನು ಅರಿತ ಆ ಮಹಿಳೆಯೇ ಅವಳ ನೆರವಿಗೆ ಬರ್ತಾಳೆ. ರಾಮಚಂದ್ರ ಮುಖರ್ಜಿಯ ಬಳಿ ವಿಷಯವನ್ನು ಪ್ರಸ್ತಾಪಿಸ್ತಾಳೆ. ಅವನಿಗೆ ಕೂಡಲೇ ಹೊಳೆಯುತ್ತೆ ತನ್ನ ಮಗಳು ಕಲ್ಕತ್ತಕ್ಕೆ ಹೊರಟಿರುವುದರ ನಿಜವಾದ ಉದ್ದೇಶವೇನೆಂದು ಅಂತ. ಮಗಳೊಂದಿಗೆ ತಾನೂ ಕೂಡ ಹೊರಟು ನಿಂತ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.